ಈಗ
ಸರಿ
ಸರ್, ಈಗ ಈ
ಸರ್ಕಾರನೇ,
ಸರ್, ಈಗ ಅವರು ಲ್ಯಾಬಿಗೆ ಕಳಿಸಿದ್ರು
ಒಣ ಸುಲಿ ಸಂಬಂಧಪಟ್ಟಂತೆ ಪರಿಹಾರದ್ದಾಗ್ಲಿ ಯಾವುದಕ್ಕಾಗ್ಲಿ ರೆಡಿ ಇಲ್ಲ ಸರ್. ಈಗ ಪರಿಹಾರದ್ದಾಗ್ಲಿ ಸರ್ಕಾರ ಅದ- ಅಧಿಕಾರಿಗಳು ಸಹ ಅವ್ರಿಗೆ ಪರಿಹಾರ ಕೊಡಿಸ್ಬೋದು ಅಥವಾ ರೈತರಿಗೂ ಆ ಭರವಸೆ ಇಲ್ಲ
ನಾನೀಗ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಎಸ್ಟಿಮೇಟ್ ಮಾಡಿದ್ದೀರಾ ಅಂತ. ಎಸ್ಟಿಮೇಟ್ ಮಾಡಿದ್ದೀನಿ ಅಂತಾರೆ. ಎಷ್ಟಕ್ಕೆ ಮಾಡಿದ್ದೀರಾ ಅಂದ್ರೆ ನಾವು ಇಪ್ಪತ್ತೈದು ಸಾವಿರಕ್ಕೇನೋ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಈಗ ಪರಿಹಾರಕ್ಕೆ ಪರಕೆ ಎಕರ್ಗೆ.
ಪರ್ ಎಕರೆ.
ನಾನು ಅದನ್ನ ಸಂಜೆ ಒಳಗಡೆ ನಾನು ಮಾತಾಡ್ತೀನಿ, ಅಧಿಕಾರಿಗಳ ಜೊತೆನೂ ಮಾತಾಡ್ತೀನಿ, ಸೆಕ್ರೆಟರಿ, ಕೃಷಿ ಇವನ್ನೆಲ್ಲ ಜೊತೆನೂ ನಾನು ಮಾತಾಡ್ತೀನಿ. ಪರಿಹಾರ ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. ನಾವು ಅವ್ರ ಜೊತೆ ನಿಂತು, ಯಾಕೆ ಅಧಿವೇಶನ ನಡೀತಾ ಇದೆ, ದೊಡ್ಡ ಇಶ್ಯೂ ಆಗ್ತದೆ ಇದು. ನಾವು ಹೋರಾಟವನ್ನು ನಾನು ಹೇಳಿದ್ದೀನಿ ಮಂಜುಗೆ, ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿ ನಾವು ಇದಕ್ಕೆ ಹೋರಾಟ ಮಾಡಿ ರೈತರಿಗೆ ನ್ಯಾಯ ಕೊಡಿಸೋ ಒಂದು ದಿಕ್ಕಿನಲ್ಲಿ ಅಂತಿಮ ಒಂದು ಪರಿಹಾರ ಸಿಗೋವರೆಗೂ ನಮ್ಮ ಹೋರಾಟವನ್ನ ನಾವು ಮಾಡ್ತೀವಿ.
ಸರ್, ಇದರಲ್ಲಿ ಸರ್
ಸರ್ ಈಗ ಸರ್ ಸರ್ ರೈತರಿಗೆ ಮೆಕ್ಕೆಜೋಳ ಒಂದೇ ಸರ್ ಉಳಿದಿರೋದು
ಪರಿಹಾರ ಕೊಡಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಯಾಕಂದ್ರೆ ಸಂಬಳ ಕೊಡಕ್ಕೂ ದುಡ್ಡಿಲ್ಲ. ಅಟ್ಲೀಸ್ಟ್ ಸಾಲ ಮಾಡೋದು ಕೊಡಿ ಅಂತ. ಹೆಂಗೋ ಹೋದ್ ಸರಿ ಒಂದ್ ಲಕ್ಷ ಐದು ಸಾವಿರ ಕೋಟಿ ಮಾಡಿದೀರಾ, ಈ ಸರಿನೂ ಒಂದೆರಡು ಲಕ್ಷ ಕೋಟಿ ಸಾಲ ಮಾಡಿ ರೈತರ ಜೀವವನ್ನ ಉಳಿಸಿ. ಯಾವ್ದಾದಕ್ಕೋ ಸಾಲ ಮಾಡಿದೀರಾ, ಟನಲ್ ಬೆಂಗಳೂರಲ್ಲಿ ಟನಲ್ ರೋಡ್ ಮಾಡ್ತಾ ಇದ್ದೀರಾ, ಟನಲ್ ರೋಡ್ಗೆ ಐವತ್ ಸಾವಿರ ಕೋಟಿ ಟನಲ್ ರೋಡ್. ನೀನ್ ಟನಲ್ ರೋಡು ಬೇಡ, ಇನ್ನು ಯಾವ ರೋಡು ಇದು ಬೇಡ. ಅವ್ರೆ ರಾಯರೆಡ್ಡಿನೇ ಹೇಳ್ಬಿಟ್ಟಿದಾರಲ್ಲ ಚಂದಾಗಿ, ಹಾ ಹಾ ನಿಮ್ಗೆ ಗ್ಯಾರಂಟಿ ಬೇಕಾ ರೋಡ್ ಬೇಕಾ ಅಂತ ಕೇಳಿದ್ದಾರೆ.
ಬಾಕಿ ಗ್ಯಾರಂಟಿ ಇದ್ರೆ ಬೇರೆ ರಸ್ತೆಗಳೆಲ್ಲ ಕೇಳ್ಬಿಟ್ಟಿದ್ದಾರೆ
ನಮ್ಗೆ ಗ್ಯಾರಂಟಿನೂ ಬೇಡ, ನಿಮ್ ಗ್ಯಾರಂಟಿ ಹಣನೂ ಬೇಡ ಬೇಡ, ರೋಡು ನೀವು ಮಾಡಬೇಡ್ರಿ, ನಿಮ್ ಯೋಗ್ಯತೆಗೆ ಆಗಲ್ಲ. ಇನ್ನ ಅಟ್ಲೀಸ್ಟ್ ರೈತರು ಸಾಯ್ತಾ ಇರುವಂತ ರೈತರಿಗೆ ಜೀವದಾನ ಕೊಡಿ, ಜೀವದಾನ ಕೊಡಿ, ಪರಿಹಾರ ಕೊಡಿ, ರೈತರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡಿ. ಇಲ್ಲ ಅಂದ್ರೆ ಈ ರೈತರ ಶಾಪ ತಟ್ಟಿದ್ರೆ ಈ ಸರ್ಕಾರ ಸರ್ವನಾಶ ಆಗೋಗ್ತತೆ. ಸರ್ವನಾಶದ ಹಾದಿಯಲ್ಲಿ ಈ ಸರ್ಕಾರ ಇದೆ.
ಸರ್.
ಸರ್ ಈಗ ರೈತರಿಗೆ
ಹಿಂದೆ ಒಂದು ಭವಿಷ್ಯ ಹೇಳಿದ್ರಲ್ಲ ಏನ್ ಸರ್?
ಸರ್, ಈಗ
ಮೆಕ್ಕೆಜೋಳ ಒಂದೇ ಸರ್ ಉಳಿದಿದ್ದು. ಈಗ ಅವ್ರೇನ್ ಆರೋಪ ಮಾಡ್ತಾರೆ ಅಂದ್ರೆ ಅಧಿಕಾರಿಗಳೇ ಈ ಬಿತ್ತನೆ ಬೀಜ ಕಂಪನಿಯವ್ರ ಜೊತೆ ಶಾಮೀಲಾಗಿ ಕಳಪೆ ಬಿತ್ತನೆ ಬೀಜ ಕೊಟ್ಟವ್ರೆ ಅಂತ. ಹಿಂದೆನೂ ಜೋಳ ಬೆಳೆದಿದ್ದು ಯಾವಾಗ್ಲೂ ಹಿಂಗಾಗಿಲ್ಲ. ಈಗ ಇರೋ ಒಂದ್ ಕಡೆ ಬೆಳೆ ಈ ತರ ಆದ್ರೆ ಇದ್ರ ಬಗ್ಗೆ ತನಿಖೆ ಮಾಡಿ ಪರಿಹಾರ ಕೊಡ್ಬೇಕಂತ ರೈತರು ಒತ್ತಾಯ ಮಾಡ್ತಾರೆ ಸರ್.
ನನ್ನ ಮುಂದೆನೂ ರೈತರು ಅದನ್ನೇ ಒತ್ತಾಯ ಮಾಡಿದ್ರು. ಇವರು ಬೀಜ ಕೊಡಿಸ್ತೋರು ಇವರು, ಅವ್ರು ಹೇಳಿದ ಪ್ರಕಾರ ನಾವು ಔಷಧಿ ಸಿಂಪಡಣೆ ಮಾಡಿದಿರಿ, ಔಷಧಿನೂ ಇವ್ರು ಹೇಳಿದ್ದೇ ತಗೊಂಡಿದ್ದೀರಿ, ನಾವು ಕಂಪನಿನೂ ಅದೇ ಎಲ್ಲ ಸೇಮ್ ಕಂಪನಿಗಳಿಗೆ ನಾವು ತಗೊಂಡಿದ್ದೀರಿ. ಇಷ್ಟೆಲ್ಲ ಆದ್ಮೇಲೂ ಕೂಡ ಇವರು ಶಾಮೀಲಾಗಿದ್ದಾರೆ ಅಧಿಕಾರಿಗಳು ಅಂತ ನೇರವಾಗಿ ನನ್ನ ಮುಂದೆನೆ ಅಧಿಕಾರಿಗಳ ಮೇಲೆ ಆಪಾದನೆಯನ್ನ ಮಾಡಿದ್ದಾರೆ.
ರೊಟೀನ್ ಕ್ರಾಪ್ ಇಂದ ಈ ತರ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಸರ್ ನಿರಂತರ.
ಅವರು ಅಲ್ಲ, ಅವ್ರದ್ದು ಅವ್ರದ್ದು ರೋಟೀನ್ ಆನ್ಸರ್ ಅದು, ಅವ್ರದ್ದು ರೋಟೀನ್ ಆನ್ಸರ್, ರೋಟೀನ್ ಕ್ರಾಪ್ ಅಂತಲ್ಲ ಅವ್ರದ್ದು. ಸರಿ ಅಣ್ಣ, ನಾನ್ ನಿನ್ನ ನಾನ್ ನಿನ್ಗೆ ಸ್ನೇಹಿತನಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಸಾವಿರಾರು ವರ್ಷದಿಂದನೇ ಬೆಳೀತಾ ಇದಾರಲ್ಲ ಜೋಳನ ಎಲ್ಲರೂ, ಇಲ್ಲ ಅಂತಲ್ಲ. ಈ ಉತ್ತರ ಕರ್ನಾಟಕದಲ್ಲಿ ಹೋದ್ರು ಜೋಳ, ರಾಗಿ, ಇವೆಲ್ಲ ಭತ್ತ ಸಾವಿರಾರು ವರ್ಷದಿಂದ ಮಾಡ್ತಾ ಇದಾರಲ್ಲ, ಯಾಕೆ ರೋಟೀನ್ ಆಗಲ್ಲ ಅದು?
ಸಾವಿರಾರು ವರ್ಷದಿಂದ ಬೆಳೀತಾ ಇರೋದು ರೋಟೀನ್ ಆಗಲ್ಲ. ಈಗ ಆರೇಳು ಬೆಲೆ ಬಂದ ತಕ್ಷಣ ರೋಟೀನ್ ಅಂತ ಹೇಳಿದ್ರೆ ಯಾರ ಯಾರಿಗೆ ಹೇಳ್ತಾ ಇದ್ದೀರಾ ನೀವು? ನಾವು ರೈತರ ಮಕ್ಕಳೇ, ನಾವು ರೈತರ ಕುಟುಂಬದಿಂದ ಬಂದಿದ್ದೆ, ನಾವು ಹೊಲಗಳಲ್ಲಿ ಕೆಲಸ ಮಾಡಿದೀರಿ ನಾವು ಕೂಡ. ಈಗ ಬೆಂಗಳೂರು ಆಗಿರ್ಬೋದು, ನಾವು ಸಣ್ಣ ಹುಡುಗರಿದ್ದಾಗ ಎಲ್ಲ ನಮ್ದೂನು ಹಳ್ಳಿನೇ, ಜಾಲಹಳ್ಳಿ ನಮ್ದೂನು. ಅದರಿಂದ ಯಾರಿಗೋ ತಿಪ್ಪೆ ಸಾರ್ಸಕ್ಕೆ ಇವ್ರೇನು ಬರೋದ್ ಬೇಡ.
ಸರ್, ಸರ್ಕಾರದ ಸರ್ಕಾರದ ಭವಿಷ್ಯ ಹೇಳಿದ್ರಲ್ಲ, ಎಲ್ಲಿ ಬಂತು?
ಅದೇ ನಿಜ ಆಗೋಗ್ತಲ್ಲ, ನನ್ ಶಾಸ್ತ್ರನೇ ನಿಜ ಆಗೋಯ್ತಲ್ಲ. ಈಗ ನಾನೊಬ್ಬ ನಾನು ಹೇಳಿದೆ, ಕಾಂಗ್ರೆಸ್ ಎಂ ಎಲ್ ಎನೇ ಹೇಳ್ತಾ ಇದಾರಲ್ಲ, ಈಗ ರಾಮನಗರದ ಎಂ ಎಲ್ ಎ ಏ ನೋಟಿಸ್ ಕೊಟ್ಟ ಮೇಲೆ ಹೇಳ್ತಾ ಇದ್ದಾನೆ ಮನುಷ್ಯ, ಏ ನೋಟಿಸ್ ಕೊಟ್ಟಿದ್ದೀರಾ, ನಾನು ಹೇಳ್ತಾ ಇದ್ದೀನಿ, ಏನ್ ಮತ್ತೆ ಮಾಡ್ರಿ ಅಂತ ಅವ್ರೆ. ಏನ್ ಮಾಡ್ತೀಯಪ್ಪ ಅವನ್ನ, ಕಾಂಗ್ರೆಸ್ ಎಂ ಎಲ್ ಎನ? ಏನ್ ಇವರು ಅವನ್ನ ಗುಂಡಿ ಕೊಡಿತಾರೆ ಇವರು, ಏನ್ ಮಾಡ್ತಾರ ಅವ್ರನ್ನ? ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ನೋಡೋಣ ದಮ್ಮಿದ್ರೆ ನಿಮ್ಗೆ. ಡಿ ಕೆ ಯಾರು ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ತಾರೆ ಅಭಿಮಾನದಿಂದ ಹೇಳ್ತಾರೆ ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹಲೋ, ಹೇಳಿ ಹೇಳಿ. ಯಾವುದು ಯಾವುದು ಏನಂತ?
ಜನ ಸ್ವಾಮೀಜಿ ಅವರು ಹೇಳಿದಾರಲ್ಲ, ಅವಕಾಶ ಕೊಡ್ಬೇಕಾಯ್ತು, ಅಭಿಮಾನದಿಂದ ಹೇಳಿದಾರೆ, ಏನ್ ಮಾಡಕ್ಕೆ? ಕಾಂಗ್ರೆಸ್ ಅಧ್ಯಕ್ಷರು ಒಂದ್ ಕಡೆ ನೋಟಿಸ್ ಕೊಡ್ತಾರೆ, ಇನ್ನೊಂದ್ ಕಡೆ ಅಭಿಮಾನದಿಂದ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿ ಆಗ್ಲಿ ಅಂತ.
ಅನ್ನಭಾಗ್ಯ ತಾನೇ ಹೇಳ್ತಿರೋದು?
ಅಂದ್ರೆ ಅರ್ಥ ಆಯ್ತಲ್ಲ, ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್ ರೀ.
ಅವರಿಗೆ
ಎರಡೂವರೆ ವರ್ಷ ಎರಡೂವರೆ ಮ್ಯಾಚ್ ಫಿಕ್ಸಿಂಗ್.
ಹಂಗಾರೆ ಬದಲಾಗ್ತಾರೆ ಅಂತ ಸರ್.
ಲಾರಿ ಅವರಾ ಇಲ್ಲ ಇವರಾ?
ನಾನು ಅದೇ ಕವಡೆ ಆಯ್ತಲ್ಲ,
ಮ್ಯಾಚ್ ಫಿಕ್ಸಿಂಗ್ ಯಾರ ಜೊತೆ?
ಲಾರಿ ಅವ್ರು ಮಾಡ್ತಿದ್ದೀರಾ?
ಯಾರು ನೋಡೋಣ ಈಗ. ಈಗ ನಾನು ಡೇಟ್ ಕೊಟ್ಟಿದ್ದೀನಪ್ಪ, ಅಕ್ಟೋಬರ್ ನವೆಂಬರ್ ಅಲ್ಲಿ ಆಗುತ್ತೆ ಅಂತ.
ಓಕೆ.
ಆದ್ರೆ ಏನ್ ಹೇಳ್ತಾರೆ? ಆದ್ರೆ ಏನ್ ಏನು ಹೇಳ್ಬೇಕಲ್ಲ ಅವರು. ಇಲ್ಲ ಅಂದ್ರೆ ಈಗ ನಾನು ಕಾಂಗ್ರೆಸ್ ಅವ್ರಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಇದನ್ನ ಅನೌನ್ಸ್ ಮಾಡ್ಬೇಕಾಗಿರೋರು ಯಾರು? ಓಪನ್ ಚಾಲೆಂಜ್ ಕಾಂಗ್ರೆಸ್ ಅಧ್ಯಕ್ಷರು ಖರ್ಗೆ ಅವರು, ಅವ್ರ ಬಾಯಲ್ಲಿ ಹೇಳಿಸ್ಬಿಡಿ, ನಾವು ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಅನೌನ್ಸ್ ಮಾಡ್ಬಿಡು, ಮುಗ್ದೋಯ್ತು.
ಹೈಕಮಾಂಡ್
ನಾವು ಕವಡೆ ಶಾಸ್ತ್ರನೂ ಇಲ್ಲ, ಗಿಳಿ ಶಾಸ್ತ್ರನೂ ಇಲ್ಲ, ಎಲೆ ಶಾಸ್ತ್ರನೂ ಇಲ್ಲ, ಯಾವ ಶಾಸ್ತ್ರನೂ ಇಲ್ಲ. ಅಶೋಕ್ ಒಂದು ಆಯ್ತು ಅಲ್ಲ, ಒಂದೇ ನಿಮಿಷ, ಅಟ್ಲೀಸ್ಟ್ ಹಾಳಾಗೋಗ್ಲಿ. ಅವ್ರು ದೂರ ಅವರೇ ಡೆಲ್ಲಿಯಲ್ಲಿ. ಇಲ್ಲಿ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಅಧ್ಯಕ್ಷ ಯಾರಪ್ಪ? D K Shivakumar ಅವರು.
D K
D K Shivakumar ಒಂದು ಪ್ರೆಸ್ ಮೀಟ್ ಕರೀಲಿ, ನಾಳೆ ಕರೆದ್ಬಿಟ್ಟು ಪ್ರೆಸ್ ಮೀಟ್ ಅಲ್ಲಿ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ನಾನ್ ಮುಖ್ಯಮಂತ್ರಿ ಆಗಲ್ಲ ಅಂತ ಅನೌನ್ಸ್ ಮಾಡ್ಬಿಡ್ಲಿ. ನಾನ್ ನಾಳೆನೆ ಬಿಟ್ಬಿಡ್ತೀನಿ.
ಸರ್, ಈ ಎಲ್ಲಾ ಪ್ರಶ್ನೆಗಳಿಗೆ ಮಾಧ್ಯಮಗಳು ಮತ್ತು ವಿರೋಧ ಪಕ್ಷಗಳು ಮಾಡ್ತಾ ಇರೋದು, ಹೇಳ್ತಾ ಇರೋದು, ನಾವೇನ್ ನಿಮಗೆ ಹೇಳಕ್ ಬಂದಿದ್ವಾ, ಎರಡು ವರ್ಷ ಮಾಡ್ಕೊಂತೀವಿ, ಚೇಂಜ್ ಮಾಡ್ಕೊತೀವಿ ಅನ್ನೋ ಮಾತುಗಳನ್ನ ಈ ಪ್ರಶ್ನೆ ನೀವು ಹೇಳಿದಂತ ವಿಚಾರಗಳಿಗೆ.
ಮಾಧ್ಯಮ ನಾಲ್ಕನೇ ಆಧಾರ ಸ್ತಂಭ ಅಂತ ಹೇಳಿದ್ದಾರೆ. ಇದೇ ಬೇರೆ ಬೇರೆ ನೀವು ಪ್ರ ಕರೀರಿ, ಯಾವ್ದಾನ ಮಾಧ್ಯಮದ ಒಂದು ಫಂಕ್ಷನ್ ಕರೆದಾಗ ಅವ್ರೇನ್ ಹೇಳ್ತಾರೆ, ಮಾಧ್ಯಮ ನಾಲ್ಕನೇ ಅಂಗ ಅಂತ ಹೇಳ್ತಾರೆ. ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲ ಹೇಳೋದ್ರಲ್ಲಿ ಅದನ್ನೇ ಸುಳ್ಳು ಅಂತಂದ್ರೆ ನಿಜ ಯಾವ್ದಂಗಾರೆ?